ಹಾವೇರಿ ಜಿಲ್ಲೆಯ ಜನ ಅದು ಹೆಸ್ಕಾಂ ವಿರುದ್ಧ ಎಷ್ಟು ಸಲ ಹೋರಾಟ ಮಾಡಿದರೂ ಒಂದು ಉಪಯೋಗ ಆಗ್ತಾ ಇಲ್ಲ. ಮಿನಿಸ್ಟರ್ ಬಂದಾಗ ಐಬ್ಯಾಗ ತರಿಬಿ ಅಡ್ಡ ಹಾಕಿ ನಮ್ಮ ಸಮಸ್ಯೆನ ಅವ್ರ ಎದುರಿಗೆ ಡಿಸ್ಕಸ್ ಮಾಡಿದ್ವಿ. ಏನು ದೊಡ್ಡ ಸಮಸ್ಯೆ ಅಲ್ಲ, ಹೊಸದಾಗಿ ಬೋರ್ ಹೊಡೆದಪ್ಪ, ನಮಗೆ ಕನೆಕ್ಷನ್ ಕೊಡ್ರಿ ಅಂತ ಕೇಳಿದ್ವಿ. ಇಲ್ಲ, ಅದು ಬಂದ್ ಮಾಡೇವಿ, ಅಕ್ರಮ್ ಸಕ್ರಮ್ ಬಂದ್ ಮಾಡೇವಿ ಸುಡುಗಾಡು ಹೇಳಿದ್ರು. ನಾವು ಹೋರಾಟ ಮಾಡಿದ ಮೇಲೆ ಮಿನಿಸ್ಟರ್ ಅವತ್ತು ಮೌಖಿಕವಾಗಿ ಹೇಳೋದು, ಸರಿ ಆತನ ಬಿಡು ಅಂದ್ರೆ ಇನ್ನೂ ಇಲ್ಲ. ಅದಕ್ಕೆ ಮತ್ತೆ ದೊಡ್ಡ ಹೋರಾಟ ಮಾಡ್ಬೇಕಾತು. ಜಿಲ್ಲಾ ಕಚೇರಿ ಇದ್ರೆ ದೊಡ್ಡ ಹೋರಾಟ ಆದ್ಮೇಲೆ ಅವತ್ತು ಆರ್ಡರ್ ಮಾಡಿಸಿದ್ವಿ. ಏನು ಎಸ್ ಸಿ ಇರ್ತಾನ, ಎಲ್ಲ ಎ ಡಬಲ್ಗೂ ಒಂದು ಲೆಟರ್ ಹಾಕಿದ, ಇವ್ರಿಗೆ ಹೊಸದಾಗಿ ಆರ್ ಆರ್ ನಂಬರ್ ಕೊಡ್ರಿ ಅಂತೇಳಿ. ಆ ಲೆಟರ್ ತಗೊಂಡು ಹೋದ್ರು ಬ್ಯಾಡಗಿ ಮತ್ತು ರಾಣೆಬೆನ್ನೂರು ಕೆಲವೊಂದು ಸೆಕ್ಷನ್ ಆಫೀಸ್ನಾಗ, ಮೊನ್ನೆ ಸವಣೂರಾಗ ಇನ್ನೂ ಕೊಡ್ತಾ ಇಲ್ಲ. ಮತ್ತವರಿಗೆ ಆ ಪತ್ರ ತೋರಿಸಿ ಫೋರ್ಸ್ ಮಾಡಿ ಫೋನ್ ಮಾಡಿ ಮಾತಾಡ್ಬೇಕಾಗೈತಿ. ನನ್ನ ವಿಚಾರ ಇಷ್ಟ, ಹೆಸ್ಕಾಂ ಕಂಪ್ನಿ ಎಮ್ ಡಿಯಿಂದ ಹಿಡಿದು ಎಸ್ ಸಿಯಿಂದ ಹಿಡಿದು ಎಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರು ರೈತ ಸಂಘಟನೆಯ ಹೋರಾಟದ ಫಲವಾಗಿ ಕೆಲಸ ಮಾಡಕತ್ಯಾರ. ಇನ್ನೂ ಅಲ್ಲೊಬ್ಬ ಇಲ್ಲೊಬ್ಬ ಏನು ಎ ಡಬಲ್ಗಳು ಮತ್ತು ಸೆಕ್ಷನ್ ಆಫೀಸರ್ ಅದಾರ, ಲೈಮನ್ರ ಅದಾರ, ಅವ್ರು ಹಿರಿತನ ಮಾಡಕತ್ತಾರ. ರೈತರಿಗೆ, ಮುಗ್ಧ ರೈತರಿಗೆ ಮೋಸ ಮಾಡಬೇಡ ಅಂತ ಹೇಳ್ರಿ. ಏನು ಇಪ್ಪತ್ತೈದು ಟಿ ಸಿ ಲೋಡ್ ಆಗ್ಯವು ಅವನ್ನ ಅರವತ್ತ್ಮೂರು ಕೊಡೋದು, ಅರವತ್ತ್ಮೂರು ಲೋಡ್ ಆಗ್ಯವು ಅಂದ್ರೆ ಒಂದು ನೂರದ್ದು ಕೊಡೋದು, ಇವನ್ನೆಲ್ಲ ಒಪ್ಕೊಂಡಾರ. ಶೀಘ್ರ ಅವನ್ನೆಲ್ಲವನ್ನು ಲೆಕ್ಕಕ್ಕೆ ತಗೊಂಡು ಎಲ್ಲಿ ಅವಶ್ಯಕತೆ ಐತಿ ಅಲ್ಲೇ ಎಲ್ಲ ಟಿ ಸಿಗಳನ್ನು ಅಪ್ಗ್ರೇಡ್ ಮಾಡಬೇಕು. ಅದ್ರ ಜೊತೆಗೆ ಯಾರು ಹೊಸದಾಗಿ ಬೋರ್ ಹೊಡೆದಾರ, ಯಾರು ಅಲ್ಲೇ ಟಿ ಸಿ ಆಲ್ರೆಡಿ ಅದವು, ಅದು ಲೋಡ್ ಇರಲಿ ಲೋಡ್ ಇಲ್ದಂಗೆ ಇರಲಿ, ಅವ್ರಿಗೆ ಶೀಘ್ರ ಅವ್ರಿಗೆ ಆರ್ ಆರ್ ನಂಬರ್ ಕೊಟ್ಟು ರೈತನ್ನ ನೀರಾವರಿ ಮಾಡಕ್ಕೆ ಅನುಕೂಲ ಮಾಡಿ ಕೊಡಬೇಕು ಅಂತೇಳಿ ಬಹಳಷ್ಟು ದಿವಸದ ಆಗ್ರಹ ನಮ್ಮದು. ಈಗ ಇನ್ನೊಮ್ಮೆ ತಮಗೆಲ್ಲರಿಗೂ ವಿನಂತಿ ಮಾಡ್ಕೊಂತಾನೆ, ಇದಕ್ಕೆ ಬಗ್ಲಿಲ್ಲ ಅಂದ್ರೆ ಮತ್ತೆ ನಿಮ್ಮ ಇಡೀ ಜಿಲ್ಲೆಯಲ್ಲಿರುವಂತಹ ಎಲ್ಲ ಹೆಸ್ಕಾಂ ಆಫೀಸಿಗೆ ಕದ ಹಾಕಿ ಹೋರಾಟ ಮಾಡ್ಬೇಕಾಗತಿ. ಎಚ್ಚರವಿರಲಿ. ಈಗೂ ಏನು ಸ್ಪಂದಿಸಾಕತ್ತೀರಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ರೈತರಿಗೆ ಅನುಕೂಲ ಆಗಂಗ ನೀವು ನಡ್ಕರ್ರಿ ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಾಮೂಹಿಕ ನಾಯಕತ್ವದ ಆಗ್ರಹ ಇದು ಅಂತ ತಮಗೆ ತಿಳಿಸ್ತೇನೆ.